ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ kannadiga. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ನಮ್ಮ ತುಮಕೂರಿನಲ್ಲಿ ಒಂದು ವೈಭವಯುತವಾಗಿರ್ತಕ್ಕಂಥ ದಸರಾ ಮಾದರಿಯಲ್ಲಿ, ಮೈಸೂರಿನ ದಸರಾ ಮಾದರಿಯಲ್ಲಿ ಒಂದು ದಸರಾ ಉತ್ಸವವನ್ನು ನಮ್ಮ ತುಮಕೂರಿನ ಜಿಲ್ಲಾಡಳಿತ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಜೂನಿಯರ್ ಗ್ರೌಂಡಲ್ಲಿ. ಇಲ್ಲಿ ಪ್ರತಿನಿತ್ಯನೂ ಸಹ ನವರಾತ್ರಿಯ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ಒಂದೊಂದು ದೇವಿಯನ್ನು ಮತ್ತು ದುರ್ಗಾದೇವಿಯನ್ನು ಆರಾಧನೆ ಮಾಡುವಂಥ ಒಂದು ಪದ್ಧತಿಯನ್ನು ಈಗ ರೂಢಿ ಮಾಡಿಕೊಂಡಿರ್ತಕ್ಕಂಥದ್ದು. ಸೊ ಈ ದಸರಾ ಹಬ್ಬದಲ್ಲಿ ಈ ವರ್ಷವೂ ಸಹ ಈ ರೀತಿಯಾಗಿ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ನವದುರ್ಗಿಯರನ್ನು ಸಹ ಇಲ್ಲಿ ಪ್ರತಿನಿತ್ಯನೂ ಸಹ ಆರಾಧನೆ ಮಾಡ್ತಾರೆ. ಸೊ ಅದರಲ್ಲಿ ಇಂದು ಎರಡನೆಯ ದಿನ ಬ್ರಹ್ಮಚಾರಿಣಿಯನ್ನ ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳೊಂದಿಗೆ ತನ್ನ ಗುರುಗಳೊಂದಿಗೆ ಆಶ್ರಮದಲ್ಲಿ ವಾಸಿಸುವ ಶ್ರದ್ಧಾಭರಿತ ಮಹಿಳಾ ವಿದ್ಯಾರ್ಥಿನಿ. ಇದು ದುರ್ಗಾ ಅಥವಾ ಪಾರ್ವತಿ ದೇವಿಯ ಎರಡನೇ ಅಂಶದ ಹೆಸರು ಅಂತಕ್ಕಂಥದ್ದು ಹೇಳ್ತಾರೆ. ನವರಾತ್ರಿ ಎರಡನೇ ದಿನ ಈ ಒಂದು ದೇವಿಯನ್ನ ಆರಾಧನೆ ಮಾಡುವಂಥ ಒಂದು ಪದ್ಧತಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ನವರಾತ್ರಿಯ ಹಬ್ಬದ ಎರಡನೆಯ ದಿನ ದುರ್ಗಾದೇವಿಯ ಎರಡನೆಯ ಅವತಾರವಾದಂತಹ ಬ್ರಹ್ಮಚಾರಿಣಿ ರೂಪವನ್ನ ಪೂಜೆಯನ್ನ ಮಾಡುವಂತಹದ್ದು ರೂಢಿಯಲ್ಲಿದೆ. ಸೊ ನೋಡ್ತಾ ಇದ್ದೀರಾ, ಆ ಬ್ರಹ್ಮಚಾರಿಣಿಯ ಪೂಜೆಯನ್ನ ನಮ್ಮ ತುಮಕೂರಿನ ದಸರಾ ಉತ್ಸವದಲ್ಲೂ ಇಂದು ಮಾಡ್ತಾ ಇರ್ತಕ್ಕಂಥದ್ದು. ನವರಾತ್ರಿಯ 9 ದಿನಗಳ ಕಾಲ ಹಬ್ಬದಲ್ಲಿ ಇದು ಎರಡನೆಯ ಪೂಜೆ. ತಪಸ್ಸಿನ ರೂಪಕವಾದ ಬ್ರಹ್ಮಚಾರಿಣಿ ದೇವಿಯ ಹಿನ್ನೆಲೆ ಏನು, ಅದರ ಸ್ವರೂಪ ಏನು ಅಂತಕ್ಕಂಥದ್ದು ಒಂದಿಷ್ಟು ಮಾಹಿತಿಯನ್ನ ಆ ದೇವರ ದರ್ಶನ ಮಾಡುವ ಮುಖಾಂತರವಾಗಿ ತಿಳಿದುಕೊಳ್ಳಿ. ಹಾಗೆ ಹೆಸರೇ ಸೂಚಿಸುವಂತೆ ತಾಯಿ ಬ್ರಹ್ಮಚಾರಿಣಿ ಎಂದರೆ ದೃಢತೆ ಮತ್ತು ನಡವಳಿಕೆಯ ದೇವತೆ. ತಾಯಿಯು ಒಂದು ಕೈಯಲ್ಲಿ ಜಪಮಾಲೆಯನ್ನ ಮತ್ತೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಕ್ಕಂಥದ್ದು. ನಮ್ಮ ಜೀವನದಲ್ಲಿ ಯಶಸ್ಸು ಪಡಿಬೇಕಾದ್ರೆ ನೀವು ಈ ತಾಯಿಯ ರೂಪವನ್ನ ಪೂಜಿಸಲೇಬೇಕು. ತಾಯಿಯ ಈ ರೂಪ ಪೂಜಿಸುವುದರಿಂದ ನಮಗೆ ಸಂಯಮ, ಪರಿತ್ಯಾಗ, ನಿರ್ಲಿಪ್ತತೆಯೊಂದಿಗೆ ವ್ಯಕ್ತಿಯಲ್ಲಿ ಸದ್ಗುಣ ಭಾವನೆಗಳು ಸಹ ಬೆಳೆಯುವಂತಹದ್ದು ಎಂಬ ನಂಬಿಕೆ ಅಚಲವಾಗಿ ಹಿಂದಿನಿಂದಲೂ ಬಂದಿರತಕ್ಕಂಥದ್ದು. ಹಾಗಾದರೆ ಈ ಬ್ರಹ್ಮಚಾರಿಣಿಯ ಹಿನ್ನೆಲೆ ಏನು? ಕತೆ ಇದೆ, ಪೌರಾಣಿಕ ಕತೆ. ಪಾರ್ವತಿಯಾಗಿ ಹಿಮಾಲಯ ಪುತ್ರಿಯಾಗಿ ಜನಿಸಿದಂಥ ದೇವಿ ಶಿವನನ್ನ ಪತಿಯಾಗಿ ಪಡೆಯಲು ಒಂದು ಕಠಿಣ ತಪಸ್ಸನ್ನು ಮಾಡುವಂಥ ಸಂದರ್ಭದಲ್ಲಿ, ತಪಸ್ಸನ್ನು ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ಬರೀ ಹೂವು, ಹಣ್ಣುಗಳನ್ನು, ಎಲೆಗಳನ್ನು ಮಾತ್ರ ಅವರು ಸೇವನೆ ಮಾಡ್ತಾ ಇದ್ದಂಥದ್ದು. ಒಂದು ಕಾಲದಲ್ಲಿ ಎಲೆಯ ಸೇವನೆಯನ್ನು ನಿಲ್ಲಿಸ್ಬಿಡ್ತಾಳೆ. ಪರ್ಣ ಅಂದರೆ ಎಲೆ, ಹಾಗಾಗಿ ಈಕೆಯನ್ನು ಅಪರ್ಣ ಅಂತಲೂ ಸಹ ಕರೆಯುವುದಂತ ಉಂಟು. ನಂತರದಲ್ಲಿ ಶಿವ ಪ್ರತ್ಯಕ್ಷ ಆಗಿ ಸನ್ಯಾಸ ರೂಪದಲ್ಲಿ ಪ್ರತ್ಯಕ್ಷ ಆಗಿ ಈಕೆಯನ್ನ ನಿಷ್ಠೆಯನ್ನ ಪರೀಕ್ಷೆ ಮಾಡಿ ಪಾರ್ವತಿಯ ಅಖಂಡ ನಿಷ್ಠೆಗೆ ಶಿವ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಲಿಯುವಂಥದ್ದಾಗತ್ತೆ. ಈ ನಿಟ್ಟಿನಲ್ಲಿ ಯಾಕೆ ಪೂಜೆ ಮಾಡಬೇಕು ಈ ಬ್ರಹ್ಮಚಾರಿಣಿಯನ್ನ? ಆ ಮಾತೆಯನ್ನ ಪೂಜಿಸುವಂಥ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ, ಸಂತೋಷ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಪೌರಾಣಿಕ ಹಿನ್ನೆಲೆಯಲ್ಲಿ ಇರ್ತಕ್ಕಂಥದ್ದು. ಸೊ ಅವಳು ಅದೃಷ್ಟದ ನಿಯಂತ್ರಕ, ಮಂಗಳ ದೇವನನ್ನ ನಿಯಂತ್ರಿಸುವಂಥವಳು, ತಮ್ಮ ಅನುಯಾಯಿಗಳಿಗೆ ಬುದ್ಧಿವಂತಿಕೆ ಮತ್ತು ಸಂತೋಷವನ್ನ ನೀಡುವಂಥವಳು ತನ್ನನ್ನು ಪೂಜೆ ಮಾಡುವಂಥವ್ರಿಗೆ ಅನ್ನೋ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಅದರಿಂದ ಈ ಬ್ರಹ್ಮಚಾರಣಿಯನ್ನು ಆರಾಧನೆ ಮಾಡಲೇಬೇಕು ಪ್ರತಿಯೊಬ್ಬರು. ಬ್ರಹ್ಮಚಾರಣಿಯ ಆರಾಧನೆಯ ತಪಸ್ಸಿಗೆ ಸಮಾನವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಭಕ್ತರಲ್ಲಿರುವಂತಹ ದುರ್ಗುಣಗಳನ್ನು ಕಳೆದು ಉದಾತ್ತತೆಯ ಗುಣಗಳು, ಸದ್ಗುಣಗಳನ್ನು ಬೆಳೆಸುವಂತಹ ಒಂದು ತಾಯಿ ಈ ಬ್ರಹ್ಮಚಾರಣಿ. ನಮ್ಮ ಯಶಸ್ಸಿಗೆ ಅಡ್ಡಲಾಗಿರುವಂತಹ ಎಲ್ಲ ತೊಡಕುಗಳು ಸರಿದು ಮನಸ್ಸಿಗೆ ಶಾಂತಿ ಹಾಗೂ ಶಾಂತಿ ಮೂಡುವಂತಹ ಮತ್ತು ಮಾಡುವಂತಹ ಎಲ್ಲ ಕೆಲಸಗಳು ನೆಮ್ಮದಿ ದೊರಕುವಂತಹದ್ದು ಈ ಪೂಜೆಯಿಂದ ಸಾಧ್ಯ ಅಂತ ಒಂದು ನಂಬಿಕೆ ನಮ್ಮ ಹಿರಿಯರಲ್ಲಿರೋದ್ರಿಂದ ಈ ಒಂದು ಬ್ರಹ್ಮಚಾರಣಿ ದೇವಿಯನ್ನು ನಾವು ಪೂಜೆ ಮಾಡಬೇಕು ಅನ್ನೋ ಒಂದು ನಂಬಿಕೆಯೂ ಸಹ ಇದೆ. ಅದರ ಜೊತೆಗೆ ಈ ದುರ್ಗಾದೇವಿಯನ್ನು ಅಥವಾ ಬ್ರಹ್ಮಚಾರಿಣಿಯ ರೂಪವನ್ನು ನಾವು ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿ ಪಡೆಯಬಹುದು ಅನ್ನೋ ಒಂದು ನಂಬಿಕೆ ಇದೆ. ಈ ಮಾತೆಯ ರೂಪವನ್ನು ಪೂಜಿಸುವುದರಿಂದ ಶಿವ ಸಂತೋಷ ಪಡ್ತಾನಂತೆ ಮತ್ತು ಸೋಮಾರಿತನ, ಅಹಂಕಾರ, ದುರಾಸೆ, ಸುಳ್ಳು, ಸ್ವಾರ್ಥ ಮತ್ತು ಅಸೂಯೆಯಂತಹ ದುರ್ಗುಣಗಳನ್ನು ತೆಗೆದುಹಾಕಬಹುದು. ಸೊ ಈ ನಿಟ್ಟಿನಲ್ಲಿ 2025ನೆಯ ಎರಡನೆಯ ದಿನ ಬ್ರಹ್ಮಚಾರಣಿ ಪೂಜೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿರ್ತಕ್ಕಂಥದ್ದು. ಈ ವ್ಯವಸ್ಥೆ ನಿಮ್ಮ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಇಲ್ಲಿಗೆ ಬನ್ನಿ, ದಸರಾ ಉತ್ಸವಕ್ಕೆ ಬನ್ನಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬಂದರೆ ನಿಮಗೆಲ್ಲ ವಿಶೇಷವಾಗಿರ್ತಕ್ಕಂಥ ದರ್ಶನ ಇರುತ್ತೆ. ನೀವು ವಿಶೇಷವಾಗಿರ್ತಕ್ಕಂತಹ ಅಲ್ಲಿ ಪೂಜೆಯನ್ನು ಮಾಡಿಸ್ಬೋದು. ನೋಡಿ, ಅಲ್ಲಿ ನಿಂತ್ಕೊಂಡೆಲ್ಲ ಪೂಜೆಯನ್ನು ಮಾಡಿಸ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದಾರೆ ಭಕ್ತಾದಿಗಳು. ವಿಶೇಷವಾಗಿ ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನ ಸೇರಿ ಅಲ್ಲಿ ಪೂಜೆಯನ್ನು ಮಾಡುವಂಥದ್ದಾಗುತ್ತೆ. ನೋಡಿ, ಅಲ್ಲಿ ಮಾಡಿಸ್ತಾ ಇರ್ತಕ್ಕಂಥದ್ದು ಅವ್ರಿಗೆಲ್ಲ ಪುಷ್ಪಾರ್ಚನೆಯನ್ನು ಕೊಟ್ಟು, ಪುಷ್ಪವನ್ನು ಕೊಟ್ಟು ಕೈ ಮುಗಿರಿ ಅಂತ ಹೇಳ್ತಾ ಇರ್ತಕ್ಕ ಈ ರೀತಿಯಾಗಿ ಕುಟುಂಬ ಸಮೇತವಾಗಿ ಆ ದೇವರ ಮುಂದೆ ನಿಂತು ಅಲ್ಲೇ ಆ ಒಂದು ದೇವಿಯ ಪ್ರತಿಷ್ಠಾಪನೆ ಇರ್ತಕ್ಕಂಥ ಜಾಗದಲ್ಲೇ ನಿಂತು ನೀವು ವಿಶೇಷ ಪೂಜೆಯನ್ನು ಮಾಡಿಸುವ ಮುಖಾಂತರವಾಗಿ ಈ ದೋಷ ನಿವಾರಣೆ ಆಗಿರ್ಬೋದು, ಆ ಮಂಗಳಕರವಾಗಿರ್ತಕ್ಕಂಥ ಸಂಗತಿಗಳನ್ನು ನಮ್ಮದಾಗಿಸಿಕೊಳ್ಳೋದಂತಾಗಿರ್ಬೋದು, ಈ ರೀತಿಯಾಗಿ ಆ ಒಂದು ದೇವರ ಕೃಪೆಗೆ ನಾವು ಪಾತ್ರರಾಗುವಂತಹ ಒಂದಿಷ್ಟು ಅವಕಾಶವನ್ನು ನಮ್ಮ ಜಿಲ್ಲಾಡಳಿತ ನಮಗೆ ಕಲ್ಪಿಸಿರ್ತಕ್ಕಂಥದ್ದು. ಇದು ನವರಾತ್ರಿ ಎರಡನೆಯ ದಿನ ಬ್ರಹ್ಮಚಾರಣಿ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇರ್ತಕ್ಕಂಥದ್ದು. ಸೊ ಹೀಗೆ ಭಕ್ತಾದಿಗಳೆಲ್ಲ ಬಂದು ಬ್ರಹ್ಮಚಾರಣಿ ದೇವಿಗೆ ಪೂಜೆಯನ್ನು ಮಾಡಿ ಪಾತ್ರರಾಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಎರಡನೆಯ ದಿನ ಈ ನಿಟ್ಟಿನಲ್ಲಿ ಪೂಜೆ ಮಾಡಿ ತಮ್ಮಲ್ಲಿರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದು ಹಿಂದೂ ಧರ್ಮದ ಪ್ರಕಾರ, ಧರ್ಮ ಗ್ರಂಥಗಳ ಪ್ರಕಾರವಾಗಿರೋದ್ರಿಂದ ಸೊ ನಮ್ಮ ಹಿಂದೂಗಳೆಲ್ಲರೂ ಸಹ ಅನೇಕರು ಎಲ್ಲ ಭಾಗವಹಿಸಿ ಈ ಒಂದು ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ಬಹಳ ವಿಜೃಂಭಣೆಯಿಂದ ಎಲ್ಲ ಒಂದು ಒಂದು ಜನಸ್ಪಂದನೆ ಸಿಕ್ಕಿದ್ದಂಥದ್ದು ನಾವು ನೋಡ್ತಾ ಇದ್ದಂಥ ಸಂದರ್ಭ ಆಗಿತ್ತು. ಈ ದುರ್ಗಾ ಮಾತೆಯ ಬಗ್ಗೆ ಇರ್ತಕ್ಕಂಥ ಶ್ಲೋಕವನ್ನು ಕೇಳಿರ್ತೀರ. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ, ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯನ್ ನಮಸ್ತಸ್ಯನ್ ನಮಸ್ತಸ್ಯೇ ನಮೋ ನಮಃ ಅಂತಕ್ಕಂಥ ಒಂದು ಶ್ಲೋಕವನ್ನು ಕೇಳಿರ್ತೀರ. ಈ ಶ್ಲೋಕ ಬಹಳ ಪರಿಚಿತವಾಗಿರ್ತಕ್ಕಂಥದ್ದು. ಈ ಶ್ಲೋಕ ಇರ್ತಕ್ಕಂಥದ್ದೇ ಈ ದುರ್ಗಾದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಆದ್ದರಿಂದ ಈ ಪೂಜೆ ಅತ್ಯವಶ್ಯಕ ಆಗಿದೆ ಅಂತಕ್ಕಂಥದ್ದನ್ನ ಹೇಳಬಹುದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ತುಮಕೂರು ದಸರಾದ ಲೈಟಿಂಗ್ ವಿಡಿಯೋನ ಹಾಕಿದ್ದೀನಿ, ಅದನ್ನು ನೋಡಿ.